ಸ್ನೇಹಿತರೆ, ಮೊನ್ನೆ ಪ್ರಧಾನಮಂತ್ರಿಯವರು ತಮ್ಮ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಕರ್ನಾಟಕದ ಬಿಳಿಗಿರಿ ರಂಗನ ಬೆಟ್ಟ ಹುಲಿ ಅಭಯಾರಣ್ಯದಲ್ಲಿ ಹುಲಿಗಳ ಸಂಖ್ಯೆ ನಿರಂತರವಾಗಿ ಏರಿದೆ. ಇದಕ್ಕೆ ಹೆಚ್ಚಿನ ಮನ್ನಣೆ ಸಲ್ಲುವಂಥದ್ದು ಹುಲಿಗಳನ್ನ ಪೂಜಿಸುವ ಸೋಲಿಗ ಅನ್ನುವ ಬುಡಕಟ್ಟು ಜನಾಂಗಕ್ಕೆ ಅಂತ ಹೇಳಿದರು. ಜೊತೆಗೆ ಕರ್ನಾಟಕ ಮಾತ್ರವಲ್ಲದೆ ಕೇರಳ, ತಮಿಳುನಾಡು ಭಾಗದಲ್ಲಿ ಕೂಡ ಸೋಲಿಗ ಸಮುದಾಯದವರು ಹುಲಿವೇಷ ಕುಣಿತ ಕೂಡ ಮಾಡ್ತಾರೆ. ಇದು ನೋಡುಗರ ಕಣ್ಮಣವನ್ನ ಸೆಳೀತದೆ ಅಂತ ಹೇಳಿ ಮೋದಿಯವರು ಮೆಚ್ಚುಗೆಯನ್ನ ಸೂಚಿಸಿದ್ದಾರೆ. ಹಾಗಾದ್ರೆ ಈ ಸೋಲಿಗರು ಅಂತ ಹೇಳಿದ್ರೆ ಯಾರು? ಸೋಲಿಗರ ಸಂಸ್ಕೃತಿ ಎಂತಹದ್ದು? ಸೋಲಿಗರು ಎಲ್ಲಿ ಎಲ್ಲ ನೆಲೆಸಿದ್ದಾರೆ? ಸೋಲಿಗರ ನಡುವೆ ವನವಾಸಿ ಕಲ್ಯಾಣ ಆಶ್ರಮ ಹೇಗೆಲ್ಲ ಸೇವಾ ಕಾರ್ಯಗಳನ್ನ ಮಾಡ್ತಾ ಇದೆ? ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಸೋಲಿಗರು ಅಂತ ಹೇಳಿದ್ರೆ ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟಗಳನ್ನ ಬೆಸೆಯುವಂತಹ ನೀಲಗಿರಿ ಜೈವಿಕ ಮಂಡಲ ವ್ಯಾಪ್ತಿಯಲ್ಲಿ ನೆಲೆಸಿರುವ ವಿಶಿಷ್ಟವಾದಂತಹ ವನವಾಸಿ ಸಮುದಾಯ. ಇವರನ್ನ ಸೋಲೆಗ ಅಂತಲೂ ಕರೀತಾರೆ. ತಮಿಳುನಾಡಿನ ನೀಲಗಿರಿ, ಈರೋಡು ಜಿಲ್ಲೆಗಳು, ಕರ್ನಾಟಕದ ಚಾಮರಾಜನಗರ, ಮೈಸೂರು ಜಿಲ್ಲೆಗಳಲ್ಲಿರುವಂತಹ ಸಂರಕ್ಷಿತ ಅರಣ್ಯ ಪ್ರದೇಶಗಳು, ಮಂಡ್ಯ ಮತ್ತು ಕೊಡಗು ಜಿಲ್ಲೆಗಳ ಕೆಲವು ಪ್ರದೇಶಗಳಲ್ಲೂ ಕೂಡ ಈ ಜನಾಂಗ ವಾಸ ಮಾಡ್ತಾ ಇದೆ. ಚಾಮರಾಜನಗರ ಜಿಲ್ಲೆಯಲ್ಲೇ ಮೂವತ್ತೈದು ಸಾವಿರದಷ್ಟು ಸೋಲಿಗರಿದ್ದಾರೆ. ಅದರಲ್ಲೂ ಕೂಡ ಬಿಳಿಗಿರಿ ರಂಗಸ್ವಾಮಿ ದೇವಾಲಯದ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಯಲ್ಲಿರುವಂತಹ ಆರು ಕುಲ ಸೋಲಿಗರ ಸಂಸ್ಕೃತಿ ಅತ್ಯಂತ ವಿಶಿಷ್ಟವಾದಂತಹ ಸಂಸ್ಕೃತಿ. ಅವರ ಭಾಷೆ, ಆಚಾರ ವಿಚಾರವೂ ಕೂಡ ಬೇರೆಯವರಿಗಿಂತ ಭಿನ್ನ. ಉಳಿದೆಲ್ಲ ಪ್ರದೇಶಗಳ ಸೋಲಿಗರು ಕನ್ನಡ ಭಾಷೆಯಲ್ಲೇ ಮಾತನಾಡಿದರೆ ಬಿ ಆರ್ ಟಿ ಪ್ರದೇಶದಲ್ಲಿರುವಂತಹ ಹದಿನೈದು ಸಾವಿರದಷ್ಟು ಸೋಲಿಗರು ಕನ್ನಡ, ತಮಿಳು, ಸಂಸ್ಕೃತ ಮಿಶ್ರಿತ ಭಾಷೆಯನ್ನ ಮಾತನಾಡ್ತಾ ಇರ್ತಾರೆ. ಈ ಭಾಷೆಗೆ ಸೋಲಿಗ ಕನ್ನಡ ಅನ್ನುವಂತಹ ಹೆಸರು ಕೂಡ ಇದೆ. ಪ್ರಕೃತಿಯ ಜೊತೆಗೆ ಯಾವುದೇ ಸಂಘರ್ಷಕ್ಕೆ ಇಳಿಯದೆ, ಆಧುನಿಕ ಮನುಷ್ಯನ ಜೊತೆಗೆ ಕೂಡ ತಿಕ್ಕಾಟವಿಲ್ಲದೆ ಈಗಲೂ ಕೂಡ ತಮ್ಮತನವನ್ನ ಕಾಯ್ದುಕೊಂಡು ಬದುಕ್ತಾ ಇರುವಂತಹ ಅತ್ಯಂತ ಸ್ವಾಭಿಮಾನಿ ಜನರನ್ನ ಹೊಂದಿರುವಂತಹ ಸಮುದಾಯವೇ ಸೋಲಿಗ ಸಮುದಾಯ. ಆಧುನಿಕತೆ, ಶಿಕ್ಷಣ, ಅರಣ್ಯ ಸಂರಕ್ಷಣೆ ಕಾನೂನು ಸೋಲಿಗರ ಹೊಸ ತಲೆಮಾರನ್ನ ಸಮಾಜದ ಮುಖ್ಯವಾಹಿನಿಗೆ ಬರುವಂತೆ ಮಾಡಿದರೂ ಕೂಡ ಸೋಲಿಗರು ಇನ್ನೂ ತಮ್ಮತನವನ್ನ ಉಳಿಸಿಕೊಂಡಿದ್ದಾರೆ. ಸೋಲಿಗರ ಗೊರುಕನ ಹಾಡು ಮತ್ತು ನೃತ್ಯ. ಗೋರು ಗೋರು ಗೋರುಕನ ಎಂಬ ಹಳ್ಳಿಯ ಹಾಡು ಸೋಲಿಗ ಸಮುದಾಯದ ಜನರಿಂದಲೇ ರಚಿಸಲಾಗಿರುವಂತಹ ಒಂದು ಜನಪದ ಹಾಡು. ಗೋರುಕನ ಅಂತ ಹೇಳಿದ್ರೆ ದಟ್ಟವಾದ ಕಾಡಿನಲ್ಲಿ ಬೆಳೆದಿರುವಂತಹ ಮರಗಳ ಕೊಂಬೆಗಳು ಒಂದಕ್ಕೊಂದು ಬಡಿದಾಗ ಉಂಟಾಗುವಂತಹ ಶಬ್ದ. ಹೀಗೆ ಈ ಹಾಡು ಹುಟ್ಟಿಕೊಂಡಿತ್ತು. ಈ ಹಾಡಿಗೆ ಸೋಲಿಗರು ವಿಶಿಷ್ಟವಾಗಿ ನೃತ್ಯವನ್ನ ಮಾಡ್ತಾರೆ. ಅದನ್ನ ನೋಡುವುದೇ ಕಣ್ಣಿಗೆ ಒಂದು ಹಬ್ಬ. ಗನ್ನಿನ ಬದಲು ಪೆನ್ನನ್ನ ಹಿಡಿದಂತಹ ಸಮುದಾಯ. ಹುಲಿಗಳ ಸಂಖ್ಯೆ ಕಡಿಮೆಯಾದಾಗ, ಕಾಡಿನಲ್ಲಿ ಒಂದಷ್ಟು ಬೇರೆ ಚಟುವಟಿಕೆಗಳು ಶುರುವಾದಾಗ ಸರ್ಕಾರ ಇವರನ್ನ ಬೇರೆ ಕಡೆಗೆ ಸ್ಥಳಾಂತರಿಸುವಂತಹ ಪ್ರಯತ್ನವನ್ನ ಮಾಡ್ತು. ಆದ್ರೆ ಕಾಡು ಪ್ರಪಂಚ ಬಿಟ್ಟು ಬೇರೆ ಪ್ರಪಂಚವೇ ಗೊತ್ತಿರದಂತಹ ಈ ಜನಕ್ಕೆ ಯಾವ ಹಕ್ಕುಗಳು, ಹೊರ ಜಗತ್ತಿನ ವ್ಯವಹಾರದ ಪರಿಚಯವೂ ಕೂಡ ಇರಲಿಲ್ಲ. ಇಲ್ಲಿಗೂ ಕೂಡ ಇವರನ್ನ ದಾರಿ ತಪ್ಪಿಸುವವರು ಆಗಮಿಸಿದರು. ಅವರುಗಳು ಇವರ ಕೈಯಲ್ಲಿ ಗನ್ನು ಹಿಡಿಯಲು ಬಹಳ ಬಹಳ ಪ್ರಯತ್ನವನ್ನ ಮಾಡಿದರು. ಆದ್ರೆ ಇವರು ಗನ್ನನ್ನ ಹಿಡಿಯದೆ ಪೆನ್ನನ್ನ ಹಿಡಿದ್ರು. ಜೀವನ ಕಲೆಯನ್ನ ಚೆನ್ನಾಗಿ ಕಲಿತರು. ನಿಜವಾದ ಕ್ರಾಂತಿ ಹಿಂಸೆಯಿಂದ ಸಾಧ್ಯವಿಲ್ಲ ಅಂತ ತೋರಿಸಿರುವಂತಹ ಏಕೈಕ ಸಮುದಾಯ ಅಂತ ಹೇಳಿದ್ರೆ ಅದು ಸೋಲಿಗರ ಸಮುದಾಯ ಅಂತ ಹೇಳುವುದಕ್ಕೆ ಹೆಮ್ಮೆ ಅನಿಸ್ತದೆ. ಬಿಳಿಗಿರಿ ರಂಗನ ಜೊತೆ ಇದೆ ನಿಕಟವಾದಂತಹ ಸಂಬಂಧ. ಸೋಲಿಗರು ಬಿಳಿಗಿರಿ ರಂಗನಾಥ ಸ್ವಾಮಿಯನ್ನ ಭಾವ ಅಂತ ಕರೀತಾರೆ. ಸೋಲಿಗರ ಮುಖ್ಯಸ್ಥನಿಗೆ ಕುಸುಮಬಾಲೆ ಎಂಬ ಅತಿ ಸುಂದರ ಮಗಳಿದ್ದಳಂತೆ. ಅವಳನ್ನ ರಂಗನಾಥ ಸ್ವಾಮಿ ಮದುವೆಯಾದ ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ ವಾರಗಿಯಿಂದ ಸೋಲಿಗರ ಭಾವನಾಗುತ್ತಾನೆ ಅಂತ ಈಗಲೂ ಸೋಲಿಗರು ತಮ್ಮ ನಂಬಿಕೆಯನ್ನ ಹೊಂದಿದ್ದಾರೆ. ಭಕ್ತಿಯಿಂದ ವಿಭೂತಿಯನ್ನ ಹಚ್ಚಿಕೊಂಡು ರಂಗಭಾವ ಅಂತ ಹೇಳಿ ತಮ್ಮ ಹಾಡು ಮತ್ತು ನೃತ್ಯವನ್ನ ಶುರು ಮಾಡ್ತಾರೆ. ದೇವರನ್ನ ಇಷ್ಟು ಪ್ರೀತಿಯ ಸಂಬಂಧದಿಂದ ನೋಡುವಂತಹ ಇವರ ಜೀವನವನ್ನ ನಾಡಿನಲ್ಲಿರುವವರೆಲ್ಲರೂ ಕೂಡ ಆದರ್ಶವಾಗಿ ತೆಗೆದುಕೊಳ್ಳಬೇಕು. ಪ್ರಾಣಿಗಳನ್ನು ಕೂಡ ದೇವರು ಅಂತ ಹೇಳಿ ನಂಬುವವರು. ಪ್ರಾಣಿಗಳು ಮೂವತ್ತು ನಲವತ್ತು ಮೀಟರ್ ದೂರ ಇದ್ದಾಗ, ಪೊದೆಗಳ ಮಧ್ಯೆ ಅಡಗಿದ್ದಾಗ ಅವುಗಳ ವಾಸನೆಯಿಂದಲೇ ಕಂಡು ಹಿಡಿಯುವಂತಹ ಕಲೆ ಸೋಲಿಗರಿಗೆ ಪರಂಪರಾಗತವಾಗಿ ಬಂದಿರುವಂಥದ್ದು. ಹುಲಿ ಎದುರಿಗೆ ಬಂದರೆ ಅದಕ್ಕೆ ಒಂದು ಚೂರು ಗಾಯ ಮಾಡದೆ ಕತ್ತಿ ಹಿಡಿದೇ ಓಡಿಸುವ, ಆನೆ ಬಂದರೆ ಮರ ಹತ್ತುವ ಕಲೆ ಇವರಿಗೆ ಕರಗತವಾಗಿ ಬಂದಿದೆ. ಸೋಲಿಗರ ದೇವರು ಕೂಡ ವಿಶಿಷ್ಟ. ಕಾಟಿ ಅಂದ್ರೆ ಕಾಡೆಮ್ಮೆ ಇವರಿಗೆ ದೇವರು, ಹುಲಿ ವೀರಪ್ಪ, ಆನೆ ದೇವರು ಮತ್ತು ಕರಡಿ ದೇವರು ಇವರು ಪೂಜಿಸುವಂತಹ ದೇವರುಗಳ ಹೆಸರು. ಪ್ರಕೃತಿಯಲ್ಲಿ ಎಲ್ಲವನ್ನ ಪೂಜಿಸುವಂತಹ ಇವರು ಮಾರಮ್ಮನಿಗೆ ವಿಶೇಷವಾಗಿ ತಲೆಯನ್ನ ಬಾಗುತ್ತಾರೆ. ರೊಟ್ಟಿ ಹಬ್ಬ ಅನ್ನುವಂತಹ ವಿಶೇಷವಾದಂತಹ ಹಬ್ಬ. ಸೋಲಿಗರ ಸಾಂಸಾರಿಕ ಚೌಕಟ್ಟು ಕೂಡ ವಿಶಿಷ್ಟವಾದದ್ದು. ರೊಟ್ಟಿ ಹಬ್ಬ ಅನ್ನುವಂತಹ ಹಬ್ಬದಲ್ಲಿ ಬೆಂಕಿಯ ಸುತ್ತ ಮದುವೆಯಾಗ ಬಯಸುವಂತಹ ಗಂಡಸರೆಲ್ಲ ಗೋರು ಗೋರು ಗೋರುಕನ ಅಂತ ಹಾಡುತ್ತಾ ನೃತ್ಯ ಮಾಡುತ್ತಾರೆ. ಇದನ್ನ ನೋಡುವಂತಹ ಹುಡುಗಿಯರು ಮತ್ತು ಅವರ ಪೋಷಕರು ಹುಡುಗ ಇಷ್ಟ ಆದರೆ ಹುಡುಗನಿಗೆ ಕಲ್ಲನ್ನ ಎಸೀತಾರೆ. ನಂತರ ಎಲ್ಲರ ಸಮ್ಮುಖದಲ್ಲಿ ಇಬ್ಬರೂ ಕೂಡ ಕಾಡಿನ ಒಳಗೆ ಹೋಗ್ತಾರೆ. ಎರಡು ಮೂರು ದಿವಸ ಹೊಂದಾಣಿಕೆ ಆದ್ರೆ ಮಾತ್ರ ಮದುವೆ, ಇಲ್ಲದಿದ್ರೆ ಮದುವೆ ಇಲ್ಲ. ಕಾಡಿನ ಒಳಭಾಗಕ್ಕೆ ಹೋಗಲು ಜುಲ್ಮಾನೆಯಾಗಿ ಮುಖ್ಯಸ್ಥನಿಗೆ ಹನ್ನೆರಡೂವರೆ ರೂಪಾಯಿಯನ್ನ ಕೊಡಬೇಕು. ಇದಿಷ್ಟೇ ಇವರ ಸಾಂಸಾರಿಕ ಮದುವೆಯ ರೀತಿ. ಇದನ್ನ ಸ್ವಯಂವರ ಅಂತ ಕರೆದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೋಲಿಗ ಬಂಧುಗಳೊಂದಿಗೆ ವನವಾಸಿ ಕಲ್ಯಾಣ ಆಶ್ರಮ. ವನವಾಸಿ ಬಂಧುಗಳ ನಡುವೆ ನಿರಂತರವಾಗಿ ಸೇವಾ ಕಾರ್ಯವನ್ನು ನಡೆಸ್ತಾ ಅವರ ಸಂಸ್ಕೃತಿ ಸಂಪ್ರದಾಯವನ್ನ ರಕ್ಷಿಸುವ ಕೆಲಸವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿವಿಧ ಕ್ಷೇತ್ರವಾಗಿರುವಂತಹ ವನವಾಸಿ ಕಲ್ಯಾಣಾಶ್ರಮ ಅರವತ್ತರ ದಶಕದಿಂದ ಮಾಡುತ್ತಾ ಬಂದಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಕೂಡ ಸೋಲಿಗ ಜನಾಂಗದ ಮಧ್ಯೆ ವನವಾಸಿ ಕಲ್ಯಾಣ ಸೇವಾ ಪ್ರಕಲ್ಪಗಳನ್ನು ನಡೆಸ್ತಾ ಬಂದಿದೆ. ಆರೋಗ್ಯದ ದೃಷ್ಟಿಯಿಂದ ಆರೋಗ್ಯ ಚಿಕಿತ್ಸಾ ಕೇಂದ್ರಗಳು, ಶಿಕ್ಷಣದ ದೃಷ್ಟಿಯಿಂದ ಮನೆ ಪಾಠ ಕೇಂದ್ರಗಳು, ಆರೋಗ್ಯ ಮಿತ್ರ, ಆರ್ಥಿಕವಾಗಿ ಸಬಲರಾಗುವುದಕ್ಕೆ ಸ್ವಸಹಾಯ ಸಂಘಗಳು, ಮಕ್ಕಳಿಗೆ ಮತ್ತು ಯುವಕರಿಗೆ ಕ್ರೀಡಾ ಕೇಂದ್ರಗಳನ್ನ, ಹೀಗೆ ಅನೇಕ ಪ್ರಕಲ್ಪಗಳನ್ನ ವನವಾಸಿ ಕಲ್ಯಾಣಾಶ್ರಮ ನಡೆಸಿಕೊಂಡು ಬರ್ತಾ ಇದೆ. ಹೀಗೆ ಸೋಲಿಗ ಸಮುದಾಯವು ತನ್ನದೇ ಆದಂತಹ ವಿಶಿಷ್ಟ ಬದುಕನ್ನ ಅನೇಕ ಶತಮಾನಗಳಿಂದ ನಡೆಸಿಕೊಂಡು ಬರ್ತಾ ಇದೆ. ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಈ ವನವಾಸಿ ಸಮುದಾಯದ ಕಾರ್ಯವನ್ನ ತಮ್ಮ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಶ್ಲಾಘಿಸಿರುವಂಥದ್ದು ಮತ್ತೊಮ್ಮೆ ಸೋಲಿಗ ಸಮುದಾಯದ ಕಡೆಗೆ ಜನರು ನೋಡುವಂತೆ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಇನ್ನೊಂದು ಸಂಗತಿಯ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.